ಹೌದು.
ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳ್ತಿ.
ಹೌದು.
ಮಾಡ್ಕೊಂಡ ಹೆಂಡ್ತಿನ ಹೋದ ಮತ್ತೊಬ್ಬರ ಕೈಯಾಗ ಕೊಡ್ಲಾಕ ನಾಚಿಕೆ ಬರಂಗಿಲ್ಲ.
ಲಕ್ಷ್ಮಣ ಕಣದಾಳ.
ಕಣದಾಳ ಗಂಡ.
ಹಾ, ಗಂಡ ಗೋಲಿಗುಂಡ.
ಮಾಡಿಕೊಂಡ ಹೆಂಡ್ತಿನ ಸ್ವತಃ ದುರ್ಯೋಧನ ಕೇಳಿದ ಧರ್ಮರಾಜಾಗ.
ಹಾ, ಏನ್ ಮಾಡ್ತಿದ್ದ?
ಎಲ್ಲಾ ಸೋತನೆ ಎಲ್ಲಾ ಸೋತನೆ ಅಂತ ತೆಳಗ ಚೆಂಡ ಹಾಕಿ.
ಹೌದು.
ಇನ್ನ ಒಂದ ಬೆಲೆ ಬಾಳು ಬದುಕೈತಿ ನಿನ್ನ ಮನ್ಯಾಗ.
ಹಾ, ಯಾವ್ದ್ರಿ?
ನಿನ್ನ ಹೆಂಡ್ತಿ ದ್ರೌಪದ.
ಅದಾಳ.
ತಂದ ಹಚ್ಚಕಿನ.
ಹಚ್ಚ ಪಗಡಿ ಅದಕ್ಕ.
ಇವ ಗಂಡ ಮತ್ತ ಕೈಯಾಗ ಗಂಡಗಚ್ಚಿ ಹಾಕಿ ಹಿಡುದ.
ಹೌದ.
ಯಾಕೋ ಮಗನ, ನನ್ನ ಹೆಂಡ್ತಿನ ಯಾಕ ತಂದ ಇಡ್ಲಿ ನಾ ಅಂತ ಕೇಳ್ಬೇಕಿಲ್ಲ?
ಏ, ಕೇಳ್ಬೇಕ್ರಲ್ಲ.
ಇವ ಹಂಗ ಮಾಡಿಲ್ಲ.
ಇವ್ ಹೆಂಗ್ ಮಾಡ್ಯಾನು?
ಅವ ಕೇಳ್ದ, ಇವ್ ತಂದ ಹಚ್ಚೇ ಬಿಟ್ಟ.
ಹಾ. ಏ, ಚಲೋ ಮಾಡ್ಯಾನ.
ಇವ್ರದ್ ಹೆಂಗ?
ಇವ್ರ ಹೆಂಗ್ರಿ?
ಯಾರ ಹೊಲದಾಗ್ರೆ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸ್ಬೇಡ್ರಿ.
ಏ, ಹಂಗ ಮಾಡ್ಬೇಡ್ರಿ ಮೂರು ಮಂದಿ.
ನಿಮ್ಮ ಹೊಲ ಅಟ್ಟ ನೀವು ಕಾಯ್ರಿ ಸಾಕ.
ಖರಿ ಐತಲ್ಲ.
ಹಾ, ಹೇಳೋಣ್ರಿ, ಅದು ಸನ್ನಿವೇಶ ಬಂದತಿ ಈಗ.
ಹಾ ಹಾ.
ಅದಕ್ಕೆ ಏನ್ ಕೇಳತ್ತೀರೀಗ?
ಏನಂತ ಕೇಳ್ತಾರ ನಮ್ ತಮ್ಮ?
ಸೊಕ್ಕುಬಾಯ್ದೊಂದ್ ಜರ ತಗೋರ್ಲಿ ಒಳಗ.
ಹೌದು, ಖರೆ ಐತೆ, ವಿಷಯ ಕೇಳುದು ಹೌದು.
ಹೇಳ, ಇರ್ಲಿ.
ಹಾ.
ಸಕ್ಕುಬಾಯಿ ತಗೋಬೇಕಾದ್ರು ಹೆಂಗ?
ಹೆಂಗ ತಂಗಿ?
ಈಗ ಎಲ್ಲಾ ದೇವ್ರ 10 ಅವತಾರ ಆಗ್ಯಾವ ಅಂತ ಹೇಳಿದಿವ.
ಹಾ, ಇವು 10 ಅವತಾರದ ಹೇಳಿದಿಲ್ಲ, ಯಾವ್ಯಾವ್ರಿ?
ಯಾವ್ಯಾವ? ವರಹ ಅವತಾರ, ನರಸಿಂಹ, ಕೂರ್ಮ, ಬೌದ್ಧ, ಕಲಂಕಿ, ಮತ್ತ ಮೇಲಾಗೆ ಏನೇನು ತಮ್ಮ?
ಹೌದ. ನರಸಿಂಹ, ಕೂರ್ಮ, ಬೌದ್ಧ, ಕಲಂಕಿ, ಹಾ. ಏನೇನ್ರಿ?
ರಾಮ, ಪರಶುರಾಮ, ವಾಮನ, ಹಿಂಗ
ಹೌದು. ಪರಶುರಾಮ, ವಾಮನ, ಹೌದು.
10 ಅವತಾರ ಆಗ್ಯಾವ ಅಂತ ಹೇಳಿದಿ.
ಹೇಳೇನ್ರಲ್ಲ.
10 ಅವತಾರದಾಗ ಖರೆ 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 ಗಂಡಾಗೇನ್ ನಿತ್ತದೇನಿ?
ಇಲ್ಲ ಇಲ್ಲ ಅಲ್ಲಿ.
ಇಲ್ಲ. ನಿನ್ನ ಒಂದೊಂದು ಅವತಾರದಾಗ ಪಡ್ಕಿ ಊಟ ನಿತ್ತದಿ.
ಏ, ಹುಟ್ಟಾನ್ರಲ್ಲ.
ಈಗ ಅಲ್ಲಿ ಹಿಡ್ಕೊಂಡು ಇಳಿಸ್ತಕ ಅಪ್ಪ ದೊಡ್ಡವ ಅಂತ ಹೇಳ್ತಿ.
ಆ, ಹೇಳ್ತಾನು.
ನಮ್ಮ ಗಂಡ ದೇವ್ರ ದೊಡ್ಡದತ್ ಹೇಳ್ತಿ.
ಆ, ಹೇಳ್ತಾನು, ಎದಿ ಕೈ ಹಚ್ಚಿ.
ಮತ್ತ ನಿಮ್ಮ ಗಂಡ ದೇವ್ರ ದೊಡ್ಡದಿತ್ತಂದ್ರ ಸೀರೆ ಉಡಬಾರ್ದಲ್ಲ.
ಹಾ. ಏ, ಉಡಬಾರ್ದಲ್ಲ.
ಸೀರೆ ಉಟ್ಟಿ ನೀ ಕೆಟ್ಟಿ, ನಿಮ್ಮ ಅಪ್ಪ ದೊಡ್ಡವ ಆಗ್ಲಕ್ಕ ಬರಂಗಿಲ್ಲ.
ಹಾ. ನಮ್ಗೆ ಸಣ್ಣ
ಸೀರೆ ಉಟ್ಟಾರ್ದ ಲಿಸ್ಟ್ ಸಮೇತ ಹೇಳ್ತಾನೆ ಕೇಳ.
ಹೇಳವ.
ಏದೋ ಹೊಲದ ಗಂಡ ದೇವ್ರ ದೊಡ್ಡವಂತ
ಹೇಳದಾನೋ. ಹೌದವ್ವ.
ಏ ಗಂಡ ದೇವ್ರ ಸುದ್ದಿ ತಮ್ಮ ತಗೋರು ಏನ ಮ್ಯಾಗ
ಯಾಗ ಆ
ಅಂತ ಕೃಷ್ಣ ಸಹಿತ ಸೀರೆ ಉಟ್ಟನ ಕೇಳಿ ಆವಾಗ.
ಅವಾಗ ಆ
ಸತ್ಯಭಾಮ ಶಕ್ತಿ ಪೂಜಾ ಹಾಕಿಳ ತನ್ನ ಮನಿ ಒಳಗ, ಕೇಳೋ ತನ್ನ ಮನಿ ಒಳಗ.
ತನ್ನ ಮನೆ ಒಳಗ, ತನ್ನ ಮನೆ ಒಳಗ, ಆ ಆ
ಏ ಶಕ್ತಿ ಪೂಜಾ ಹಾಕಿದಲ್ಲಿ ಗಣಸರ ಒಟ್ಟ ಹೋಗ್ತಿದೆ.
ಹೋಗುದಿಲ್ಲ. ಹೌದವ್ವ.
ಇವರ ಕೃಷ್ಣ ನಿತ್ತ ವಿಚಾರ ಮಾಡಿದ ತನ್ನ ಒಟ್ಟ ಗಣಸರು ಈಗ ಹೋಗುವುದಿಲ್ಲ ಪೂಜಾ.
ತನ್ನ ಮನದಾಗ ಪೂಜಾದ ಒಳಗ ಆಗಿಯಾಗ ಆಗಿಯಾಗ
ಗಣಸ್ರ ಒಟ್ಟ ಹೋಗುವುದಿಲ್ಲ ಸೀರೆ ಉಡ್ಬೇಕಂದು.
ಆಗ ಏನ್ ಮಾಡ್ತಾನೆ ವಿಚಾರ?
ನಿಮ್ಮ ಕೃಷ್ಣ ಸೀರೆ ಉಟ್ಟ ಕೊರವಂಜಾಗ್ಯಾನೋ ಆಗ.
ಆವಾಗ
ನಮ್ಮ ಸೀರೆ ಉಟ್ಟ ಕೂಸಿನ ಹಿಡಿದು ತನ್ನ ಕೈಯಾಗ.
ಆ
ದೊಡ್ಡವಿದ್ರ ಯಾಕ ಸೀರೆ ಉಟ್ಟಿ ಹೇಳಪ್ಪ ನನಗ.
ಈಗ ಆ
ಏ ಎದು ಹೊಲದ ಭಸ್ಮಾಸುರ್ನ ಹೊಡಿಬೇಕಾದ್ರ ವಿಷ್ಣು.
ಆಗ ಏನ್ ಮಾಡಿದವ?
ನಿಮ್ಮ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ವ.
ಆವಾಗ
ತಮ್ಮ ಮೋಹಿನಿ ಅವತಾರ ತಾಳಿ ನಿತ್ವ.
ಆಗಿನ ಗಳಿಗ್ಯಾಗ ಆಗ ಗಾಗಿಯಾಗ
ಸೀರೆ ಉಟ್ಟ ವಿಷ್ಣು ಸಹಿತ ಮೋಹಿನಿಯಾಗಿ ನಿತ್ವ.
ಆಗ ಹೌದವ.
ಇನ್ನ ಮೂರ ಲೋಕದ ಗಂಡ ಅರ್ಜುನ ಅಂತಾರೋ ನಿನಗ. ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ರಾಜನ ಮನಿಯೊಳಗ.
ಯಾಗ
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ್ ರಾಜನ ಮನೆಯ.
ರಾಜನ ಮನೆಯಾಗ
ತಮ್ಮ,
ಏನಾಯ್ತು ತಂಗಿ?
ಯಾವ ಕೃಷ್ಣ ಪರಮಾತ್ಮ ಸಹಿತ ಸೀರೆ ಉಟ್ಟು ಕೊರವಂಜಾಗೆ ಹೋದ ಸತ್ಯಭಾಮನ ಮನೆಗೆ.
ಹೌದವ.
ಅಪ್ಪನ ಬೆಳೆಸಲಕ್ಕ ಬಂದಿ.
ಬಂದಾನು.
ನಮ್ಮ ಅಪ್ಪಗಳು ಸೀರೆ ಉಟ್ಟಿಲ್ಲ ತುವಾದ ಮಾಡಿನ ಎದ್ದು ಬಂದ.
ಹೌದು ಹೌದಲ್ಲ.
ನಮ್ಮ ಕೃಷ್ಣ ಸೀರೆ ಉಟ್ಟಿಲ್ಲ ಅಂತ ಹೇಳಿ ಸಿದ್ಧಾಂತ ಮಾಡ.
ಅಂತ ಹೇಳ. ಮುಂದೆ ಹಾಡ.
ಮುಂದ ಹಾಡ.
ಹೌದು.
ನಿಮ್ಮ ಕೃಷ್ಣ ಸೀರೆ ಉಟ್ಟ.
ಊಟ ಅಲ್ಲ.
ಭಸ್ಮಾಸುರನ ವಧ ಮಾಡ್ಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ.
ಊಟನೇವ.
ಮೂರ್ ಲೋಕದ ಗಂಡ ಅರ್ಜುನ.
ಅರ್ಜುನ.
ಕೌರವರ ಪಾಂಡವರ ಪಗಡಿ ಆಟ ಆಡಿದ ಬಳಿಕ ಪಾಂಡವರಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ಹೌದವ.
ರೂಪ ಬದಲಿ ಮಾಡಿ ನಿಂತಿರ ವಿರಾಟ್ ರಾಜನ ಮನಿಯೊಳಗ.
ಹೌದ್ರಿ.
ಯಾರ್ಯಾರು?
ಯಾರ್ಯಾರವ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದಿ.
ಹಾ ಖರಿ.
6 ಮಂದಿ ರೂಪ ಬದಲಿ ಮಾಡಿ ನಿಂತಾಗ ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮೀಳೆಯಾಗಿ ನಿಂತಾನ ವಿರಾಟ್ ರಾಜನ ಮನಿಯೊಳಗ 1 ವರ್ಷ.
ಅವಾಗ ಹುಟ್ಟಾನ. ಹೌದು ಹೌದವ.
ಅಲ್ಲಿ ಅರ್ಜುನ ಸೀರೆ ಉಟ್ಟ.
ಹುಟ್ಟಾನು.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮಸೈನ ಸೀರೆ ಉಟ್ಟ ಹೋದ ಗರಡಿ ಮನ್ಯಾಗ.
ಹೌದು ಹೌದು, ಭೀಮಸೇನ ಸೀರೆ ಹುಟ್ರಲ್ಲ.
ಭೀಮ ಸಹಿತ ಸಂದಿಗೆ 1000 ಆನಿ ತಾಕತ್ತಿತ್ತ ಅವನಲ್ಲಿ.
ಹೇ ಮಗ.
ಅಂತ ಭೀಮ ಸೀರೆ ಉಟ್ಟ ಒಳಗ್ ಹೋದ.
ಒಳಗ್ ಹೋಗ್ಯಾನ್ರಲ್ಲ.
ತಮ್ಮ, ಇವ್ರ ಕೆಲಸ ಮಾಡಿಲ್ವ?
ಯಾರು?
ಹಂಗ?
ಒಳಗ ಸೀರಿ ಕೆಲಸ ಮಾಡ್ಯಾವ.
ಯಾವತ್ತು ಸೀರೆ ಕೆಲಸ ಮಾಡಿದ ಕರೆ.
ಇವ್ರಪ್ಪ ಮಾಡಿದ ದಗದ ಆ ಸೀರಿ ಮೈಮನ ಹಂಗೈತಿ ಅದ.
ಇಲ್ಲ. ಹೌದವ.
ಅದ್ ಹೆಂಗ?
ಹೆಂಗ್ರಿ?
ತಗೊಳಂಗಿಲ್ಲ, ತಗೊಳಂಗಿಲ್ಲ. ತಗೋತ ಹೊರಗೆ ಹೋಗ್ಯಂಗಿಲ್ಲ, ನೀನು ಸುಡಗಾಡ ಕಾಣಿಸತಕ್ಕ ಬಿಡುದಿಲ್ಲ ಅದ.
ಹೌದು ಹೌದು, ಮಾಯಾ.
ಈ ಹೆಣ್ಣಿನ ನೆಲಿ, ನೀರಿನ ನೆಲಿ, ಕುದುರೆ ನೆಲಿ ಯಾವಂಗೂ ಹತ್ತಿಲ್ಲ, ಹತ್ತಂಗೂ ಇಲ್ಲ, ಹಿಂದಿನ ಹಂಗೂ ಹತ್ತಿಲ್ಲ, ಮುಂದಿನ ಹಂಗೂ ಹತ್ತಂಗಿಲ್ಲ.
ಮುಂದಿನ ಹತ್ತಿ ಹೌದು.
ಮಗನಿಗೆ ಏನ್ ಹತ್ತಬೇಕು?
ಹಾ, ಅದಕ್ಕ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ.
ಮತ್ತೇನ್ ಹೇಳ್ತಾರಿ?
ಇವ್ರೆಲ್ಲ ಆ ಕಡೆ ಸೀರೆ ಉಟ್ಟಾರ ತಮ್ಮ.
ಈಗ?
ಈಗ ಇದ ಕಲಿಯುಗದೊಳಗ ಪಂಡ್ರಾಪುರದ ಇಟ್ಟಲ್ಲಿ ಸಹಿತ ಸೀರೆ ಉಟ್ಟಾನ.
ನಿಂತಾರ.
ಅಲ್ಲ.
ಹೆಂಗ?
ಹೆಂಗ?
ನಮ್ಮ ಸಂತ ಸಕುಬಾಯಿ ಬಡತಿನ್ಯಾಗ ಸಿಕ್ಕ ಸೀರೆ ಉಟ್ಟ ಬಂದಾಕಿ ಗಂಡ ಮನ್ಯಾಗ ಕಸ ಬಾಂಡಿ ಬೆಳಗತ್ತಿತ್ತದ.
ಹೆಡ್ಕಾಸು ಮಾಡ್ಯಾನ.
ನಾವ್ ಕಳಿಸ್ಕೊಟ್ಟಾಗ ಎದ್ದು ಹೋಗೈತಿದಲ್ಲ.
ಹೌದವ.
ನಿಮ್ಮ ಅಪ್ಪ ಎಲ್ಲಿ ಸೀರೆ ಉಟ್ಟಾನ, ಹೆಂಗ್ ಉಟ್ಟು ಹೇಳ್ತಾನ ಕೇಳ.
ಹೇಳುವ.
ಏದೋ ಹೊಲದ ಪಂಢರಪುರದ ವಿಠಲ ಸಹಿತ ಸೀರೆ
ಓಟ.
ತಮ್ಮ ವಿಠಲ ಸಹಿತ ಸೀರೆ ಉಟ್ಟದ ಕೊಡವೇನೋ ನಿನಗ.
ನಿನಗ ಆ.
ಸಂತ ಸಕುಬಾಯಿ ಎದ್ಳ ಕೇಳಿ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ ಆ.
ಆಕಿ ತವ್ರ ಮನಿ ಒಳಗ ಪದ್ಧತಿ ಇತ್ರಿ ಇದ್ರಂಗ.
ಆ.
ಏ ಸಕ್ಕುಬಾಯಿ ತವ್ರ ಮನಿ ಒಳಗ ಪದ್ಧತಿ ಹೆಂಗ?
ಏತಿ ಹೆಂಗವ?
ತಮ್ಮ ವರ್ಷಕ್ಕೊಮ್ಮೆ ಪಂಡ್ರಾಪುರಕ್ಕ ಹೋಗ್ತಿದ್ರು.
ಆಗ.
ಅದೇ ಸಕ್ಕುನ ಮಾತ್ರ ಮಾಡಿ ಕೊಟ್ರು ಗಂಡನ ಮನಿ ಒಳಗ.
ಆಗ ಆಗ ಆಗ.
ಅದೇ ಗಂಡನ ಮನಿ ಒಳಗ ಈ ಪದ್ಧತಿ ಇದ್ದಿದೆ.
ಇಲ್ಲ. ಹೆಂಗಿತ್ತವ?
ಒಟ್ಟ ದೇವ್ರ ಧ್ಯಾನ ಇದ್ದಿದ್ದಿಲ್ಲ ಗಂಡನ ಮನಿ ಒಳಗ. ಮುಂದ ಷಡ್ವಾರಿ ದಿಂಡಿ ನಡೆಯತ್ತಿತ್ತು ಅದ್ರಾಗ. ಆಗ ಸಕ್ಕು ಬಾಯಿ ಹೇಳ್ತಾಳ ತನ್ನ ಅತ್ತೆ ಮಾವಾಗ, ಏ ತವ್ರ ಮನಿ ಒಳಗ ನಾನು ಇದ್ದಾಗ ಪಂಡ್ರಪುರಕ,
ಹೋಗಿಲ್ಲ.
ಏ ಪಂಡರಪುರಕ ಹೋಗತ್ತಿದ್ದೀವ ತವ್ರ ಮನಿ ಒಳಗ, ಇಲ್ಲಿ ಬಂದಾಗಿಂದ ಒಟ್ಟ ಹೋಗಿಲ್ಲ ಅಂದ್ರು.
ಆವಾಗ ಆಗ ಆಗ.
ಎಷ್ಟ ಕೇಳಿ ಅತ್ತಿ ಮಾವ ಸಕ್ಕು ಬಾಯಿಗೆ ಹೇಳ.
ತಾರೋ ಏನಂತ ಹೇಳ್ತಾರು?
ಎಲ್ಲಿ ದೇವ್ರ ಎಲ್ಲಿ ವಿಠಲ ಒಟ್ಟ ಇಲ್ಲ ಇನ ಮ್ಯಾಗ. ಚಾತ್ಯನ ದುಡದ ಒಂದ ರೊಟ್ಟಿ ತಿಂದ ಬೀಳ ಮನಿ ಒಳಗ. ಎಷ್ಟ ಆದ ಬಳಕ ಕೆಲವೊಂದು ದಿನ ಕಳೆದೂರಿಯ.
ಆವಾಗ
ಏನ್ ನೀರ ತರಬೇಕಂತ ಸಕ್ಕು ಕೊಡ ತಗೊಂಡ ನಡೆದಾಳ.
ಆಗ ಏನ್ ಮಾಡ್ತಾಳ ತಾಯಿ?
ಏ ಕೊಡ ತಗೊಂಡ ಹೋಗುವಂತ ದಾರಿಯ ತಮ್ಮ ದಿಂಡಿ ಹಾದ ನಡೆದಿತ್ತ ಕೊಡ ಇಟ್ಟಾಳ ಕೆಳಗ.
ಒಳಗೆ ಆವಾಗ ಆಗಿಯಾಗ ಆಗಿಯಾಗ
ಕೊಡ ಅಲ್ಲಿ ಇಟ್ಟ ಅದೇ ದಿಂಡಿ ಸಂಗಟ ಹೋಗ್ಯ.
ಆಗ ಹೌದವ್ವ.
ಕೆಟ್ಟ ಗಳಿಗೆ ಹತ್ತಿತ್ತ ಪಂಡ್ರಪುರದಾಗ ಸಕ್ಕೋ ಬಾಯಿಗೆ.
ಈಗ ಆ
ವಿಠಲ್ನ ದರ್ಶನ ಆದ ಬಳಕ ಪ್ರಾಣ ಹೋಯ್ತು ಸಕ್ಕೋಗ. ಈ ವಿಠಲ ನಿತ್ತ ವಿಚಾರ ಮಾಡ್ತಿದ್ದ ತನ್ನ ಮನದ.
ಅನ್ನ ಮನದಾಗ ಆ ಆ
ಏ ವಿಠಲ್ ಹೆಂಡತಿ ರಕ್ಮಾಬಾಯಿನ ಕರೆದ ಮಾತ್ರ ಹೇಳ,
ತಾನು ಏನಂತವ?
ನನ್ನ ಮಂದಿರಕ್ಕೆ ಬಂದ ಈಕೆಯ ಪ್ರಾಣ ಹೋಗ್ಯಾದ, ಇದನ್ನ ಹಿಂಗ ಬಿಟ್ರ ಭಕ್ತರ ಭಕ್ತಿ ಉಳಿದಿಲ್ಲ.
ತಂದಾಗ ಆಗ ಆಗಿ ಆಗ ಆಗಿ ಆಗ.
ಏನ್ ಹೇಳ್ತಾಳ ತಮ್ಮ?
ಏನಂತ ಹೇಳ್ತಾರ್ರಿ?
ಯಾವ ವಿಠಲ ದೇವ್ರ ಪಂಡ್ರಾಪುರಕ್ಕೆ ಹೋಗಿ ಕೆಟ್ಟಗಳೈತಿ ಸಕ್ಕುನ ಪ್ರಾಣ ಹೋಯ್ತು.
ಹೋಯ್ತ್ರಿ.
ಅವಾಗ ರಕ್ಮಾಬಾಯಿನ ಕರೆದು ಹೇಳ್ದ ವಿಠಲ.
ಏನಂತ ಹೇಳ್ತಾನು?
ಏ ರಕ್ಮ, ನನ್ನ ಸನ್ನಿಧಾನಕ್ಕೆ ಬಂದಾಳ ಸಕ್ಕು.
ಹೌದಲ್ಲ?
ನನ್ನ ಸನ್ನಿಧಾನಕ್ಕೆ ಬಂದ ಬಳಕ ಈಕಿ ಪ್ರಾಣ ಹೋಗೈತಿ ಅಂದ್ರ ಇದನ್ನ ಜರ್ಕರ್ ಹಿಂಗ ಬಿಟ್ರೆ ಇನ್ನು ಹಿಂದ ಉಳಿದ್ರ ಭಕ್ತರ ಭಕ್ತಿ ಉಳಿಯಂಗಿಲ್ಲ, ನನ್ನ ಮ್ಯಾಲ ಭರೋಸಾ ಉಳಿಯಂಗಿಲ್ಲ.
ಅಂದಾಗ
ಪಂಡ್ರಾಪುರಕ್ಕೆ ಹೋದವರೆಲ್ಲ ಬರೀ ಸಾಯ್ತಾರತ ಸುದ್ದಿ ಹೇಳ್ತೈತಿ.
ಹೇಳ್ತಿತ್ತಂದ್ರೆ ಹೋಗುದಿಲ್ಲ.
ಅದಕ್ಕೆ ಯಾರು ಬರುದಿಲ್ಲ. ನಾವೊಂದ್ ದಗದ ಮಾಡ್ಬೇಕಂತ ನಂದಿವ.
ಏನು?
ಏನ್ ಮಾಡ್ತೀರಿ ಪತಿದೇವ ಅಂದಳಕಿ.
ಕೇಳ್ತಾ ತಾಯಿ ಏನಂತ?
ಅಂದಾಗ ಇವೇನ್ ಹೇಳ್ಬೇಕ?
ಏನ್ ಹೇಳ್ತಾರ?
ಒಟ್ಟ ಸಕ್ಕುನ ಪ್ರಾಣ 4 ದಿನದಾಗ ಈಕಿ ಜೀವಕಾಳ ತುಂಬಿ ನೀ ತಗೊಂಡು ಬರುಗುಡದ.
ತಗೊಂಡ್ ಬಾರಿ. ಹೌದು.
ಅನಕ ತಕ ನಾನ ಸಕ್ಕು ಆಗಿ ಹೋಗಿ ಈಕಿ ಗಂಡ ಮನ್ಯಾಗ ನಿಂದಿರ್ತಾನಂದಿ ವಿಠಲ.
ನಿಂದಿರ್ತೀನಿ ಅಂತಾರ ಅವಾಗ
ನಾನ ಸೀರೆ ಉಟ್ಟು ಸಕ್ಕುನ ಥೇಟ್ ಸಕ್ಕು ಆಗಿ ನಿಂದಿರ್ತಾನ ಅಂದ.
ನಿಂದಿರ್ತೀನಿ ನಿಂದಿರ್ತೀನಿ.
ಅವಾಗ ಅಂದಳ ಹೆಂಡ್ತಿ, ಪತಿದೇವ, ನನ್ನ ಮಾತು ಕೇಳ್ರಿ.
ಏನಂತಾಳ? ಹೌದು.
ಸೀರೆ ಉಡಬೇಡ್ರಿ ಅಂದಳಕಿ.
ಬ್ಯಾಡ್ರಿ ಬತಿನಾಥ.
ಯಾಕ?
ಯಾಕ?
ಸೀರೆ ಉಡ್ದು ಸಸಾರ ಐತಿ.
ಖರೆ.
ಉಟ್ಟ ಮ್ಯಾಲ ಸಂಭಾಳ್ಸೋದು ಬಾಳ ಬಿರಿ ಅದ.
ಕಠಿಣ ಅದ.
ಭಾಳ ಕಷ್ಟ ಐತಿ ಹೋತಮ್ಮ.
ಉಡ್ಲಾಕೇನಿಲ್ಲ, ಸಸಾರ ಐತಿ.
ಖರೆ.
ಉಟ್ಟ ಮ್ಯಾಲ ಸಂಭಾಳ್ಸೋದು ಬಾಳ ಬಿರಿ ಐತಿ.
ಬಿರಿ ಐತಿ, ಬಿರಿ ಐತಿ.
ಕಲ್ಲ ಮುಳ್ಳ ಕಂಟಿ ಕಮರಿ ಎಲ್ಲ ಬೆನ್ನತ್ತಿ ಬರ್ತಾವ.
ಹೌದು.
ಅದನ್ನ ನೋಡಿ ಸಂಭಾಳ್ಸೋದು ಬಾಳ ಬಿರಿ ಐತಿ ಅಂದಳಕಿ.
ಹೌದು.
ಅಂದಾಗ ಒಂದ್ ಅಗದಾಗೈತಿ ತಮ್ಮ.
ಅವಾಗ ಏನಾಗಿತ್ತವ?
ಏ ಅದ್ಯಾಕಾದಿತ್ತ?
ಏ ಹುಟ್ಟೆ ತೀರ್ತೀನಿ.
ನಾ ಸೀರಿ ಉಡವನ, ಸಕ್ಕು ಆಗವನ, ಆಕಿ ಗಂಡ ಮನ್ಯಾಗ ಹೋಗಿ ನಿಂದ್ರವನ.
ಹೌದು, ಮಾಡ್ಬೇಕಾಯ್ತಲ್ಲ ಸಾಲ.
ಅಂದಾಗ ಒಂದ್ ಅಗದ ತಮ್ಮ.
ಏನಂತ?
ಆಯ್ತ್ ತಗೋ, ನಿನ್ನ ಫಲಭೋಗ ಉಣ್ತಿ.